Hi hello ನಮಸ್ತೆ ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. So ಎಲ್ಲರೂ ಕುಟುಂಬ ಸಮೇತರಾಗಿ ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಮೈಸೂರಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೊರಡ್ತಾ ಇದ್ದೀವಿ. ಯಜಮಾನ್ರೊಬ್ಬರು ಮಿಸ್ಸಿಂಗು, ಅವರು ಡ್ಯೂಟಿಗೆ ಹೋಗಿದ್ದಾರೆ. ಸೊ ವಾಪಸ್ ಡ್ಯೂಟಿಗೆ ಹೊರಟ್ರವರು. ಇನ್ನು ನವದಂಪತಿಗಳು ಮತ್ತು ಮಾದರಿ ದಂಪತಿಗಳು ಎಲ್ಲರ ಜೊತೆ ನಾನು ನನ್ನ ಮಗಳು ಒಟ್ಟಿಗೆ ಎಲ್ಲರೂ ಚಾಮುಂಡಿ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್
ಇರು ಕಣಮ್ಮ, ಇರು ಒಂದ್ ನಿಮಿಷ.
ಹ್ಮ್ ತೆಗಿ ಒಂದೊಂದು ಕತೆ ಹಿಂಗಿಡ್ಕ ಹಿಂಗೆ. ಸ್ವಲ್ಪ ನೇರವಾಗಿ.
ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇರಲಿಲ್ಲ. ಸುಮಾರು ಏಳು ವರ್ಷ ಆಗಿತ್ತೇನೋ. ಮದುವೆಗೂ ಮುಂಚೆ ಯಾವಾಗಲೂ ಹೋಗಿದ್ದಿದ್ದು. ಅವತ್ತಿಗೂ ಇವತ್ತಿಗೂ ತುಂಬ ವ್ಯತ್ಯಾಸ ಆಗಿದೆ. ಈ ಥರ ಪಾರ್ಕಿಂಗ್ ಲಾಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸಖತ್ತು ಬದಲಾವಣೆ ಕಾಣಿಸ್ತಾ ಇತ್ತು ನನಗೆ. ಒಂದೊಂದು ವರ್ಷಕ್ಕೆ ಬದಲಾವಣೆ ಆಗುತ್ತೆ. ಇನ್ನು ಆರೇಳು ವರ್ಷ ಸುಮಾರಾಗಿದೆ ನಾನು ಬಂದು. ಸೊ ಮದುವೆ ಆದಮೇಲೆ ನಾ ಚಾಮುಂಡಿ ಬೆಟ್ಟಕ್ಕೆ ಹೋಗಲೇಬೇಕು ಅನ್ನೋಂಗೆ ಕಂಪಲ್ಸರಿ ಥರ ಆಗಿದೆ. ಅಂದರೆ ಮನ್ಸಿಗೂ ಒಂಥರ ಸಮಾಧಾನ ಚಾಮುಂಡಿ ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ. ಇನ್ನು ಇಲ್ಲಂತೂ ತುಂಬ ಸ್ಟಾಲ್ಗಳಿದ್ದು ನೋಡೋದಕ್ಕೆ ಸಖತ್ತಾಗಿ ಅನ್ನಿಸ್ತಾಯಿತ್ತು, ಜಾತ್ರೆ ಥರ ಅನ್ನಿಸ್ತಾ ಇತ್ತು. ಮಕ್ಳು ಕೇಳಬೇಕಾ, ಪ್ರತಿಯೊಂದು ಪ್ರತಿಯೊಂದು ಅಂಗಡೀಲೂ ಒಂದೊಂದು ಐಟಮ್ನ ಡಿಮ್ಯಾಂಡ್ ಮಾಡ್ತಾಯಿದ್ಲು ನನ್ನ ಮಗಳು.
ಜಾತ್ರೆ ತರ ಅನಿಸ್ತೈತೆ.
ನಮಗೆ ದೊಡ್ಡವ್ರಿಗೆ ಇದು ತೊಗೋಬೇಕು ಅದು ತೊಗೋಬೇಕು ಅನ್ನಿಸ್ತಾ ಇತ್ತು, ಇನ್ನು ಮಕ್ಳಿಗೆ ಅನ್ಸಲ್ವಾ? ಸೊ ತುಂಬ ಚೆನ್ನಾಗಿತ್ತು ಸ್ಟಾಲ್ಗಳೆಲ್ಲ ನೋಡೋದಕ್ಕೆ. ಐಟಮ್ಸು ಅಷ್ಟೇ, ಪ್ರತಿಯೊಂದು ಐಟಮ್ಸು ಇತ್ತು, ಇದಿಲ್ಲ ಅದಿಲ್ಲ ಅನ್ನೋ ಹಾಗಿಲ್ಲ. ಚೆನ್ನಾಗಿತ್ತು ನೋಡೋದಕ್ಕಂತೂ, ಸಖತ್ತು ಮಜಾ ಕೊಡ್ತಾಯಿತ್ತು.
ಇನ್ನು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಪುರಾಣದ ಕಥೆನೂ ಕೂಡ ಇದೆ. ಮೊದಲೆಲ್ಲ ಇದನ್ನು ಮಹಾಬಲ ಬೆಟ್ಟ ಅಥವಾ ಮಹಾಬಲಾಚಲ ಬೆಟ್ಟ ಆ ಥರ ಹೆಸರಲ್ಲಿ ಕರೀತಿದ್ರಂತೆ. ಇನ್ನು ಶಕ್ತಿ ಸ್ವರೂಪಿಣಿಯಾದ ಚಾಮುಂಡಿ ಮಾತೆ ಮಹಿಷಾಸುರನ ವಧೆ ಮಾಡಿದ್ಮೇಲೆ ಇಲ್ಲಿ ಬಂದು ನೆಲೆಸಿ ಇದಕ್ಕೆ ಮ ಚಾಮುಂಡಿ ಬೆಟ್ಟ ಅನ್ನೋ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ ಪುರಾಣದ ಕಥೆಯಲ್ಲಿ.
ಕೋಕೋನಟ್ ಬ್ರೇಕಿಂಗ್ ಏರಿಯಾ ಅಂತ.
ಸೊ ಫುಲ್ ವೆದರ್ ಮಾತ್ರ ಸಖತ್ತಾಗಿತ್ತು. ಚಾಮುಂಡಿ ಬೆಟ್ಟನ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದಕ್ಕೆ ಸಹಾಯ ಆಯಿತು ಈ ವೆದರು. ಸೊ ಇಲ್ಲಿ ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋನ ಕೂಡ ತೆಗೆಸ್ಕೊಂಡು.
ಬರೋಷ್ಟ್ರಲ್ಲಿ ಹಾಗೆ ಹೋಗಿದ್ದೆಲ್ಲ.
ಇನ್ನು ಮಾಮೂಲಿ ದೇವಸ್ಥಾನಗಳಲ್ಲಿ ಧರ್ಮ ದರ್ಶನ ಅಂತ ಒಂದಿರುತ್ತೆ, ಟಿಕೆಟ್ ತಗೊಂಡು ಒಂದು ದರ್ಶನ ಇರುತ್ತೆ. ಇಲ್ಲಿ ನೂರು ರೂಪಾಯಿ ಟಿಕೆಟ್ ತಂದು, ಮೂವತ್ತು ರೂಪಾಯಿ ಟಿಕೆಟ್ ತಂದು, ಇನ್ನು ಧರ್ಮ ದರ್ಶನ, ಈ ಥರ ಮೂರು ಗೇಟ್ಗಳಿದ್ದು. ನಾವಿಲ್ಲಿ ನಮ್ಮ ಅಮ್ಮನಿಗೆ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನೂರು ರೂಪಾಯಿದು ಟಿಕೆಟ್ ತಗೊಂಡು ಬರ್ತಾ ಇದ್ದೀನಿ. ಇನ್ನು ನೂರು ರೂಪಾಯಿ ಟಿಕೆಟ್ ತೊಗೊಂಡ್ರೆ ಒಂದು ಲಾಡು, ಟಿಕೆಟಿಗೆ ಒಂದೊಂದು ಲಾಡು ಅನ್ನೋಂಗೆ ನಾವು ಐದು ಜನ ಹೋಗಿದ್ದು, ಐದು ಲಾಡುಗಳು ಕೊಟ್ಟಿದ್ರು. ಈ ನೂರು ರೂಪಾಯಿ ಟಿಕೆಟ್ ಗೇಟಲ್ಲೂ ಕೂಡ ಅಷ್ಟೇ, ಏನು ಅಂತ ಏನು ಫ್ರೀ ಇರಲಿಲ್ಲ. ಈಗ ಎಲ್ಲರೂ ಸ್ವಲ್ಪ ಕಂಫರ್ಟ್ ಬಯಸ್ತಾರೆ, ಎಲ್ಲ ಆರಾಮಾಗಿ ಹೋಗ್ಬೇಕು ಅಂತ ನಾವೆಲ್ಲ ಬಯಸೋ ಕಾರಣ ನೂರು ರೂಪಾಯಿದ್ರಲ್ಲೂ ತುಂಬಾ ರಶ್ ಇದ್ದರು. ಇನ್ನು ಒಳಗಡೆ ಎಲ್ಲ ಫೋಟೋಸ್ ಕ್ಯಾಮ್ರಾಸ್ ಎಲ್ಲ ತುಂಬ ಸ್ಟ್ರಿಕ್ಟಾಗಿ ಅವಾಯ್ಡ್ ಮಾಡಿದರು. ಸೊ ಹಾಗಾಗಿ ನಾನು ಇಷ್ಟೇ ಮಾಡೋದಕ್ಕಾಗಿದ್ದು, ಕ್ಯೂ ಅಲ್ಲಿ ನಿಂತಿದ್ವಲ್ಲ ಇದಿಷ್ಟೇ ಕ್ಯಾಪ್ಚರ್ ಮಾಡೋದಕ್ಕಾಗಿದ್ದು. ಒಳಗಡೆ ನಾನು ಕ್ಯಾಪ್ಚರ್ ಮಾಡೋ ಸಾಹಸ ಮಾಡೋಕ್ಕೆ ಹೋಗಲಿಲ್ಲ.
ವಿಡಿಯೋ ಆನ್ ಮಾಡಿದಾಗೆಲ್ಲ ತಲೆ ಬಾಚ್ಕೊತಾನೆ ಅವನು. ಯಾವಾಗ ತಲೆ ಬಾಚ್ಕೊತಾನೆ.
ಇನ್ನು ಬೇಗನೆ ಹೊರಗಡೆ ಬಂದು ಹೊರಗಡೆ ಬಂದು ಈಗ ಎಲ್ಲರೂ ಫ್ರೂಟ್ಸ್ ಎಲ್ಲ ತಿಂತಾ ಇದ್ದೀವಿ. ನನ್ನ ಮಗಳು ಐಸ್ ಕ್ರೀಮ್ ತಿಂತಾ ಇದ್ದಾಳೆ.
ಸೊ ನನಗೆ ತುಂಬ ದಿನದಿಂದ ಗೋಲಿ ಸೋಡಾ ಕುಡಿಬೇಕು ಅನ್ನೋ ಆಸೆ ಇತ್ತು. ಸೊ ಇವತ್ತು ಅದನ್ನು ಕೂಡ ಪೂರ್ತಿ ಮಾಡಿಕೊಂಡೆ. ನನ್ನ ಮಗಳು ಆ ದೇವಸ್ಥಾನದಲ್ಲಿ ಒಂದು ಬೆಕ್ಕನ್ ಮರಿನ ತಗೊಂಡು ಬಂದಿದ್ದಾಳೆ. ಸೊ ಒಂದು ಗೊಂಬೆ, ಬೆಕ್ಕನ್ ಮರಿದು ಒಂದು ಗೊಂಬೆ ತಗೊಂಡು ಬಂದಿದ್ದಾಳೆ.
ನೀರ್ ಹಾಕ್ಬೇಡ ಇದಕ್ಕೆ, ಆಯ್ತಾ? ನೀರ್ ಹಾಕಿದ್ರೆ ಹೊರ್ಟೋಯ್ತದ ಅದು, ಗಲೀಜಾಗೋದು. ನೀರ್ ಹಾಕ್ಬೇಡ, ಚೆನ್ನಾಗಿ ಮಡಗು, ಆಯ್ತಾ?
ಇನ್ನು ಚಾಮುಂಡಿ ಬೆಟ್ಟದಿಂದ ಒಂದು ರೆಸ್ಟೋರೆಂಟಿಗೆ ಬಂದು, ಸೊ ಅಲ್ಲಿ ಪ್ರಸಾದ ಕೊಡೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಅಮ್ಮನಿಗೂ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಊಟ ಮಾಡಿಕೊಂಡು ಮುಂದಿನ ಜಾಗಕ್ಕೆ ಹೋಗೋಣ ಅಂತ ಇಲ್ಲಿಗೆ ಬಂದು. ಸೊ ಮುಂದಿನ ಜಾಗ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಟೇ ಟ್ಯೂನ್.
ಬಂದ್ಮೇಲೆ ತಗೋ.
ಮಮ್ಮನ ನೀರು ಕುಡಿತೀಯಾ? ಹಂಗೆ ಅದು ಅಲ್ಲಿ ನೋಟ ನೀರು ಕುಡಿತದೆ.
ನೀ ತೋರಿಸ್ಬಿಡಿ ಎಲ್ರಿಗೂ. ನೋಡಿ
ನಂದು ಫೋಟೋ ತೆಗೀರಿ.
ಹ್ಮ್
ನೋಡಿ ಇಲ್ಲಿ. ಮಿಯಾವ್ ಮಿಯಾವ್.
ಹಾ ನೋಡಿ.
ಊಟ ಎಲ್ಲ ಮುಗಿಸಿ ನಾವು ನೆಕ್ಸ್ಟ್ ಬಂದಿರುವ ಜಾಗ ಒಂದು ಸುಂದರವಾದ ದೇವಸ್ಥಾನ. ಸೊ ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ನಿಜವಾಗ್ಲೂ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಷ್ಟು ಟೈಮ್ ಇದ್ದರೂ ಸಾಲಲ್ಲ ಅನ್ನಿಸ್ತಾ ಇತ್ತು ಆ ದೇವಸ್ಥಾನದಲ್ಲಿ.
ಎಷ್ಟು ಗಾಳಿ, ಏನ್ ಮಾತಾಡಿದ್ರು ಕೇಳಿಸಲ್ಲ ಏನು. ಸೊ ನಾವ್ ಇವಾಗ ಬಂದಿರೋದು K R S back water, ಅಂದ್ರೆ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನ ಅಂತಾನೆ ಏನು ಪ್ರಸಿದ್ಧಿಯಾಗಿದೆ ಇದು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈಗ ಅಷ್ಟೇ ಎಂಟ್ರಿ ಆಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು, ಬಟ್ ಕೇಳಿದ್ದೆ ಚೆನ್ನಾಗಿದೆ ಅಂತ. ಫ್ಯಾಮಿಲಿ ಎಲ್ಲರ ಜೊತೆ ಬಂದೆ. ಅನ್ಫಾರ್ಚುನೇಟ್ಲಿ ಯಜಮಾನ್ರು ಬಂದಿಲ್ಲ, ಅವ್ರು ಹೊರಟ್ರು ಡ್ಯೂಟಿಗೆ. ನಾನು ಹೊಸ ಮದುವೆ ಗಂಡು ಹೆಣ್ಣು, ಹೊಸ ಜೋಡಿ, ನವ ಜೋಡಿ, ನವ ದಂಪತಿಗಳು, ಮತ್ತೆ ಮೂವತ್ತು ವರ್ಷದ
ಮಾದರಿ ದಂಪತಿಗಳು.
ಇನ್ನು ನಾನು ನನ್ನ ಮಗಳು, ಇಷ್ಟು ಜನ ಬಂದಿದ್ದೀವಿ. ಸ್ಲಿಪ್ಪರ್ ಬಿಡ್ಬೇಕೇನು? ಚಪ್ಪಲಿ. ನಂಗೆ ಬೇರೆ ಕಾಲ್ ನೋವು ಬಂದ್ಬಿಟ್ಟೈತೆ.
ಯಾಕೆ ಅವಳೇ ಬಿಡ್ತಾಳೆ ಗುಡ್ಗಲ್ ಥರ. ಹೂಳು ಹಿಡಿದ್ಬಿಡ್ತದೆ ಅಪ್ಪ ಹಳೆವು.
ಕಾಯ್ತಲ್ವಾ?
Thank you. ಮುಂದೆ ಆಯ್ತಾನು ಅಂತ ಬನ್ನಿ ಹೋಗೋಣ. ಬ್ಯಾಕ್ವರ್ಡ್ ಆಗಲೇ ಎಷ್ಟು ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ ನಾನು ಅಲ್ವಾ, ಫೈನಲಿ ಬಂದ ಇವತ್ತು.
ಇದು ಒಂದು ಸಾಮಾನ್ಯವಾದ ಪುಟ್ಟ ದೇವಸ್ಥಾನ ಅಲ್ವೇ ಅಲ್ಲ, ತುಂಬ ದೊಡ್ಡ ಪುರಾಣದ ಕತೆ ಇರುವಂಥ ದೇವಸ್ಥಾನ ಇದು. ಇದನ್ನ ನಿರ್ಮಾಣ ಮಾಡಿರೋದು ಹೊಯ್ಸಳರ ಕಾಲದಲ್ಲಿ. ಸೊ ಕಾವೇರಿ ನದಿಯಿಂದ ಒಂದು ಪ್ರವಾಹಕ್ಕೆ ತುತ್ತಾಗಿ ಇದು ಸುಮಾರು ಎಪ್ಪತ್ತು ವರ್ಷಗಳ ಕಾಲ ನೀರಲ್ಲೇ ಏನು ಜಲಾವೃತಿಯಾಗೋಗಿತ್ತಂತೆ. ಈ ಕನ್ನಂಬಾಡಿ ಊರು ಕೂಡ, ಅಂದರೆ ಏನೇ ದೇವಸ್ಥಾನ ಇರುವಂಥ ಊರ ಹೆಸರು ಕನ್ನಂಬಾಡಿ.
ಒಳಗಡೆ ಫೋಟೋ ತಕ್ಕೊಳ್ಳೋದು
ಈ ಕನ್ನಂಬಾಡಿ ಊರು ಕೂಡ ಎಪ್ಪತ್ತು ವರ್ಷಗಳ ಕಾಲ, ಅಂದರೆ ಸಾವಿರದ ಒಂಬೈನೂರ ಮೂವತ್ತರಿಂದ ಎರಡು ಸಾವಿರನೇ ಇಸ್ವಿವರೆಗೂ ಇದು ನೀರಲ್ಲೇ ಮುಳುಗೋಗಿತ್ತಂತೆ.
ಇನ್ಸೈಡ್ ಅಂಡ್ ಔಟ್ ಸೈಡ್ ಅಂತಾನು ಬಿಟ್ಟವ್ರೆ. ಹಾಂ, ಕೆ ಆರ್ ಎಸ್ಗೆ ಹೋದಾರೇನೋ.
ಆಮೇಲೆ ಈ ಸುಂದರವಾದ ದೇವಸ್ಥಾನ ನೀರಲ್ಲಿ ಮುಳುಗೋಗಿದೆಯಲ್ಲ ಅಂದ್ಬಿಟ್ಟು ಮತ್ತೆ ಮರು ನಿರ್ಮಾಣ ಮಾಡೋದಕ್ಕೆ ನಿರ್ಧಾರ ಮಾಡಿ ಕೆಲಸಗಳನ್ನ ಶುರು ಮಾಡಿದ್ದಾರೆ.
ಪಾಪ ಇಲ್ಲಿ ನಿಂತ್ಕೊ, ಫೋಟೋ ತೆಗ್ಸ್ಕೊಳ್ಳುವಂತೆ. ಮಧ್ಯದಲ್ಲಿ ನಿಂತ್ಕೊ. ಹಾಂ, ಈ ಕಡೆ ತಿರುಗು. ಇಲ್ಲ ನೋಡ ರಜಾ.
ಸುಮಾರು ಹದಿನಾರು ಸಾವಿರ ಫೋಟೋಗಳನ್ನ ತಗೊಂಡಿದ್ದಾರಂತೆ.
ಹಾಂ,
ಯಾವ್ಯಾವ್ದು ಎಲ್ಲೆಲ್ಲಿ ಜೋಡಿಸ್ಬೇಕು, ಯಾವ್ಯಾವ ಕಲ್ಲು ಯಾವ್ಯಾವ ಜಾಗದಲ್ಲಿ ಬರಬೇಕು ಅಂತ. ಆಮೇಲೆ ಪ್ರತಿಯೊಂದು ಕಲ್ಲು ಕಂಬಗಳಿಗೂ ಇಲ್ಲಿ ನಂಬರ್ನ ಕೊಟ್ಟಿದ್ದಾರೆ, ಅಂದರೆ ಇದಾದ್ಮೇಲೆ ಇದು ಬರಬೇಕು ಅಂತ. ಚೆನ್ನಾಗಿರುವ ಕಂಬಗಳನ್ನ ಹಾಗೆ ಉಳಿಸ್ಕೊಂಡು, ಚೆನ್ನಾಗಿಲ್ಲದೆ ಇರೋದು ಒಂಚೂರು ಮೂ ಏನು ಮುರಿದೋಗಿರೋದು ಆ ಥರ ಇರೋದನ್ನೆಲ್ಲ ಮತ್ತೆ ಕೆತ್ತನೆನ ಮಾಡಿ ಈ ದೇವಸ್ಥಾನನ ಮತ್ತೆ ಮರು ನಿರ್ಮಾಣ ಮಾಡಿದ್ದಾರೆ.
ಎತ್ಕಪ್ಪ ಎತ್ಕತ್ತ
ಸೊ ಎರಡು ಸಾವಿರದ ಮೂರಲ್ಲಿ ಶುರು ಮಾಡಿದ್ಕೆ ಇದು ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ಇದು ಕಂಪ್ಲೀಟ್ ಆಗಿರೋದು.
ನಡಿ
ತುಂಬ ಚೆನ್ನಾಗಿರುವಂಥ ದೇವಸ್ಥಾನ ಇದು, ಪ್ರತಿಯೊಬ್ಬರು ಒಂದು ಸಲ ನೋಡಲೇಬೇಕಾದದ್ದು.
ಸಾಕಾ?
ಮತ್ತು ಈ ದೇವಸ್ಥಾನ ಏನು ಹೊಸದಲ್ಲ, ತುಂಬ ಸಿನಿಮಾಗಳಲ್ಲಿ ನಾವು ಈ ದೇವಸ್ಥಾನನ ನೋಡಿರ್ತೀವಿ. ಒಂದು ಉದಾಹರಣೆ ಅಂದರೆ ಬಹದ್ದೂರ್ ಪಿಕ್ಚರು, ರಾಧಿಕಾ ಪಂಡಿತ್ ಅವರ ಬಹದ್ದೂರ್ ಪಿಕ್ಚರಲ್ಲಿ ಈ ದೇವಸ್ಥಾನನ ತೋರಿಸಿದ್ದಾರೆ. ಇನ್ನು ಒಳಗಡೆ ಬಂದರೆ ಇದು ದೇವಸ್ಥಾನದ ಒಳಗಡೆ ಇದು ವಿಡಿಯೋಸ್ ಫೋಟೋಸ್ ಅಲೋ ಇಲ್ಲ, ಬಟ್ ಸ್ಟಿಲ್ ನಾನು ಒಂದಷ್ಟು ಸೆಕೆಂಡ್ಗಳಷ್ಟೇ ಮಾಡಿರೋದು. ಇದು ಗರ್ಭಗುಡಿ, ವೇಣುಗೋಪಾಲ ಸ್ವಾಮಿಯ ದೇವರಿದು, ಇದೇ ಮುಖ್ಯವಾದ ದೇವರು. ಇನ್ನು ಗರ್ಭಗುಡಿಯಿಂದ ಹೊರಗಡೆ ಬಂದರೆ ಒಂದಷ್ಟು ಸುಂದರವಾದ ಪಿಲ್ಲರ್ಸಲ್ಲಿ ಇದೊಂದು ಕೂತ್ಕೊಳ್ಳುವಂಥ ಒಂದು ಜಾಗ ಮಾಡಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಗರ್ಭಗುಡಿಯಿಂದ ಸುತ್ತ ಒಂದಷ್ಟು ಚಿಕ್ಕ ಚಿಕ್ಕ ಏನು ದೇ ಗರ್ಭಗುಡಿ ಥರ ಮಾಡಿ ಅಲ್ಲೂ ಒಂದಷ್ಟು ಸುಮಾರು ದೇವರುಗಳಿದೆ. ಇದು ಗರ್ಭಗುಡಿಯ ಸುತ್ತ ಇರುವಂಥದ್ದು.
ಹಿಂಗೆ ಹಿಂಗೆ ಪಾಟಿ ಮಾಡಿಸ್ಬೇಕು ಅದ್ನ ಇಲ್ಲಿ.
ಸರಿ ನೋಡಲ್ಲಿ.
ಸ್ಮೈಲ್ ಮಾಡೆ.
ಮಲಗಿನ್ ಮಾಡ.
ನಿನ್ಗೊಂಥರ ಸ್ಮೈಲ್ ಗಿಲ್ ಮಾಡೋಂತೆ.
ಮಾಡಲ್ಲ, ಸ್ಮೆಲ್ ಗಿಲ್ ಮಾಡಲ್ಲ ಅವಳು.
ಇನ್ನಿದು ಹೊರಗಡೆ. ಸೊ ಗಾಳಿ ಅಂತೂ ತುಂಬ ಗಾಳಿ ಬೀಸ್ತಾ ಇತ್ತು ಅವತ್ತು ನಾವು ಹೋದದ ದಿನ.
ಏ ನಿಧಾನ ಕಣೆ.
ಇನ್ನು ವೆದರು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಿಸಿಲಿದ್ದಿದ್ರೆ ಮಾತ್ರ ಮೈಸೂರು ಚಾಮುಂಡಿ ಬೆಟ್ಟ ಮತ್ತು ಇದು ಎರಡನ್ನೂ ಸುತ್ತಾಡೋದಕ್ಕೆ ಹಿಂಸೆ ಆಗ್ತಿತ್ತು. ಬಿಸಿಲಿರಲಿಲ್ಲ, ತುಂಬ ಚೆನ್ನಾಗಿತ್ತು ವೆದರು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ದೀವಿ.
ನಾನೇ ಇದಲ್ಲ.
ಆಯ್ತಾ ಇಲ್ವಾ?
ಆಯ್ತಲ್ವಾ?
ಬಟ್ಟೆ ಹಾಕಿದ್ದೀರ ಚೆನ್ನಾಗಿರೋದು, ಅದಕ್ಕೆ ಬೆಚ್ಚಗಾಯ್ತದ.
ಸಖತ್ತಾಗೈತೆ ಗಾಳಿ ಅಲ್ವಾ?
ನೋಡಿ ಫ್ರೆಂಡ್ಸ್, ನಮ್ಗೆ ಅದೆಲ್ಲ
ನಮ್ದು ಮೀ ಮಿಯಾ
ಏನ್ ತೆಗೆಸ್ಕೊಂಡೆ?
ಚಾಮುಂಡಿ ಬೆಟ್ಟದಲ್ಲಿ.
ಚಾಮುಂಡಿ ಬೆಟ್ಟದಲ್ಲಿ
ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ
ಅಲ್ಲಿ ನೋಡು,
ಏನೋ ನೀರ್ ನೋಡ್ಕೊಂಡು.
ನೀರ್ ನೋಡ್ಬಿಡ, ಅಲ್ಲಿ ನೋಡು.
ಸುಮ್ ನೋಡು ಪಾಪು ಇಲ್ಲಿ.
ಸೊ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಷ್ಟು. ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಬಂಧುಗಳೇ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲಿ ನೋಡೆ ಬಾತ್ಕೋಳಿ, ಎತ್ಕೊ ನಿಂದು ಮೀಯ ಎತ್ಕೊ.